ಎಲ್ರಿಗೂ ನಮಸ್ಕಾರ. ನಾನು ವರಮಹಾಲಕ್ಷ್ಮಿ ವಿಡಿಯೋದಲ್ಲಿ ಹೇಳಿದ್ದೆ ಎಲ್ರಿಗೂ, ಹೋದ ಸರಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು ಅಂತ. ಈ ಸರಿ ಯಾಕಂದರೆ ಯೂಟ್ಯೂಬಲ್ಲಿ ನನಗೆ ಅಷ್ಟು ವರ್ಕೌಟ್ ಆಗ್ತಾಯಿಲ್ಲ, ಅದಕ್ಕೆ ಏನಾದರೂ ಒಂದು ಸ್ಟಾರ್ಟ್ ಮಾಡೋಣ, ಬಿಸ್ನೆಸ್ ಥರ ಓಪನ್ ಮಾಡೋಣ ಅಂತ ಅಂದ್ಕೊಂಡು ನಿಜವಾಗ್ಲೂ ಅದರಲ್ಲೂ ಒಳ್ಳೆಯದು ಏನಾದರೂ ನನ್ನ ಕಡೆಯಿಂದ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯದನ್ನು ಮಾಡೋಣ ಅಂತ ನನಗೊಂದು ಬಾತ್ ಪೌಡರ್ನ ರೆಡಿ ಮಾಡಿದ್ದೀನಿ. ಇದು skin whitening bath powder. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗೈತೆ. ನಾನೀಗ ಒಂದು 2 ತಿಂಗಳಿಂದ ಯೂಸ್ ಮಾಡಿ ಅದ್ರ ರಿಸಲ್ಟ್ ಚೆನ್ನಾಗಿ ಬಂದಾದಮೇಲೆ ನಿಮಗೆ ಕೊಡ್ತಾಯಿದ್ದೀನಿ. ಯಾಕಂದರೆ ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಇದರಿಂದ ನನಗೂ ಒಳ್ಳೇದಾಗಬೇಕು, ನಿಮಗೂ ಒಳ್ಳೇದಾಗಬೇಕು. ಅದು ರಿಸಲ್ಟು ನಿಮಗೆ ಚೆನ್ನಾಗಿ ಬಂತು ಅಂದರೆ ಮಾತ್ರ ನನಗೆ ಒಳ್ಳೇದಾಗುತ್ತೆ, ಇಲ್ಲ ರಿಸಲ್ಟ್ ಚೆನ್ನಾಗಿ ಬರಲಿಲ್ಲ ಅಂತಂದರೆ ನನಗೆ ಒಳ್ಳೇದಾಗಲ್ಲ. ಅದಕ್ಕೋಸ್ಕರ ತುಂಬ ಯೋಚನೆ ಮಾಡಿ, ತುಂಬ ಡಿಸ್ಕಸ್ ಮಾಡಿ ಅದನ್ನು ಹಬ್ಬದ ದಿನ ಅದನ್ನು ನಾನು ರಿವೀಲ್ ಮಾಡ್ತಾಯಿದ್ದೆ. ಪೂಜೆಗೆಲ್ಲ ಇಟ್ಟು, ಪ್ರಸಾದಕ್ಕೆ ಥರನೇ ಎಲ್ಲ ಇಟ್ಟು, ಅದಕ್ಕೆ ಹೂವು ಅಕ್ಷತೆ ಎಲ್ಲ ಹಾಕಿ, ಇದರಿಂದ ಜನಗಳಿಗೆ ಒಳ್ಳೇದಾಗಲಪ್ಪ ಅನ್ನೋ ದೃಷ್ಟಿಯಿಂದ ನಾನು ಅದನ್ನು ಅವತ್ತು ರಿವೀಲ್ ಮಾಡಿದೆ. ಅದ್ರ ವೀಡಿಯೋ ನಾನು ನಿಮಗೆ ಹಾಕ್ತೀನಿ ಅಂತ ಹೇಳಿದ್ದೆ, ಅದಕ್ಕೆ ಆ ವೀಡಿಯೋ ಇವತ್ತು ಹಾಕ್ತಾಯಿದ್ದೀನಿ. bath powder ಇದನ್ನು ನೀವು ಫೇಸ್ ಪ್ಯಾಕ್ ಆಗಾದ್ರೂ ಯೂಸ್ ಮಾಡ್ಬೋದು, ಮತ್ತು ಬಾತ್ ಸ್ನಾನಕ್ಕಾದ್ರೂ ಯೂಸ್ ಮಾಡ್ಬೋದು. 2 in 1 ಥರ ಎರಡು ಸೇರಿ ಒಂದು ಮಾಡಿದ್ದೀನಿ. ಯಾಕಂದರೆ ಸಪ್ರೇಟ್ ಸಪ್ರೇಟು ಫೇಸ್ ಪ್ಯಾಕೇ ಬೇರೆ ಮತ್ತು ಬಾತ್ ಪೌಡರೇ ಬೇರೆ ಅಂತ ಏನಿಲ್ಲ. ಇದು ಸ್ನಾನಕ್ಕೆ ಯೂಸ್ ಮಾಡಿರೂ ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತೈತೆ. ಫೇಸ್ ಪ್ಯಾಕಿಗೆ ಥರನೂ ಒಂದು 10 ಮಿನಿಟ್ಸ್ ಮುಂದಾಗೆ ನೀವು ಹಚ್ಚಿ ಅಪ್ಲೈ ಮಾಡ್ಕೊಂಡು ಆಮೇಲೆ ಹೋಗಿ ಸ್ನಾನ ಮಾಡಿಬಿಟ್ರೆ ನಿಜವಾಗೂ 1 ಮಂತಲ್ಲಿ ರಿಸಲ್ಟು ನಿಮಗೆ ಪಕ್ಕಾ ಬಂದಿರುತ್ತೆ. ನೀವು ಇದು ಖಾಲಿ ಆದಾಗ ಅಷ್ಟೊತ್ತಿಗೆ ನೆಕ್ಸ್ಟ್ ಟೈಮ್ ನೀವೇ ನನಗೆ ಆರ್ಡ್ರು ಮಾಡಿ ಹೇಳ್ತೀರಾ, ಆ ಭರವಸೆ ಅಂತೂ ಗ್ಯಾರಂಟಿ ನನಗೆ ಇದೆ. ಅದಕ್ಕೆ ನೀವು ಒಂದು ಸರಿ ನೀವು ಯಾರ್ಯಾರಿಗೆ ಬೇಕು ಅನಿಸುತ್ತೋ ಅವರೆಲ್ಲ ಫ್ರೀಯಾಗೆ ಫಸ್ಟ್ ಟೈಮ್ ಬೇಗ ಬೇಗ ಆರ್ಡ್ರು ಮಾಡಿ. ನೀವು ಬೇಗ ಬೇಗ ಆರ್ಡ್ರು ಮಾಡಿದರೆ ನಾನು ನಿಮಗೆ ಫ್ರೀಯಾಗಿ ಕಳಿಸ್ತೀನಿ. ಯಾಕಂದರೆ ಈ ರಿಸಲ್ಟು ನಿಮಗೆ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ನಾನು ಫ್ರೀ ನಿಮ್ಮೆಲ್ಲರಿಗೂ ಫ್ರೀಯಾಗೆ ನಾನು ಕಳಿಸ್ತೀನಿ. ಆದರೆ ಇದ್ರ ಬೆಲೆ ಮಾತ್ರ ಕೇವಲ 1 ರೂಪಾಯಿ, ಕೇವಲ ಒಂದೇ 1 ರೂಪಾಯಿಗೆ ಆರ್ಡ್ರು ಮಾಡಿ. ಫಸ್ಟ್ ಟೈಮ್ ನೀವು ಆರ್ಡ್ರು ಮಾಡಿದರೆ ಒಂದೇ 1 ರೂಪಾಯಿಗೆ ಆರ್ಡ್ರು ಮಾಡಿ. 1 ರೂಪಾಯಿಗೆ ನಾನು ನಿಮಗೆ 2 ಥರ, ಒಂದು ಸೀಗೆಕಾಯಿ ಪೌಡರು ಮತ್ತು ಒಂದು bath powder ಎರಡೂ ಸೇರಿ ನಿಮಗೆ ಕೊರಿಯರ್ ಮಾಡಿ ನನ್ನ ದುಡ್ಡಲ್ಲೇ ಕಳಿಸ್ತೀನಿ. ಯಾಕಂದರೆ ನನಗೆ 1 ರೂಪಾಯಿ ಯಾಕೆ ಆರ್ಡ್ರು ಮಾಡಿದ್ದೀನಿ ಅಂದರೆ ನಾನು ಫಸ್ಟ್ ಟೈಮ್ ಲೈಫಲ್ಲಿ ಫಸ್ಟ್ ಟೈಮ್ ದುಡಿತಾ ಇರೋದು. ಅದಕ್ಕೋಸ್ಕರ ನಿಮ್ಮ 1 ರೂಪಾಯಿ ನನಗೆ ಆಶೀರ್ವಾದ ರೂಪದಲ್ಲಿ ನನಗೆ ನನ್ನ ತಲೆ ಮೇಲೆ ಇರಬೇಕು. ಅದಕ್ಕೋಸ್ಕರ ನಾನು 1 ರೂಪಾಯಿ ಮಾತ್ರ ಚಾರ್ಜಸ್ ಹೇಳಿದ್ದೀನಿ. ನೀವು ಯಾರು ಫಸ್ಟ್ಗೆ ಆರ್ಡ್ರು ಮಾಡ್ತೀರಾ ಸ್ವಲ್ಪ ಬೇಗ ಬೇಗ ಆರ್ಡ್ರು ಮಾಡಿದರೆ ನಿಮಗೆ ಬೇಗ ಬೇಗ ಕಳಿಸ್ತೀನಿ. ಈ ವಿಡಿಯೋ ನಾನು ಪೂರ್ತಿ ನಿಮಗೆ ಏನೇನು ಅಪ್ಲೈ ಮಾಡಿದ್ದೀನಿ, ಹೆಂಗೆ ಹೆಂಗೆ ಹಾಕಿದ್ದೀನಿ, ಏನೇನು ಬೆನಿಫಿಟ್ಸ್ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಮೊದಲನೇದಾಗಿ ನಾನು ಹೆಸ್ರು ಕಾಳು ಯೂಸ್ ಮಾಡಿದ್ದೀನಿ. ಎಲ್ಲದನ್ನು ಸ್ವಲ್ಪ ನೋಡಿದರೆ ಗೊತ್ತಾಗುತ್ತೆ, ಸಮ ಪ್ರಮಾಣದಲ್ಲೇ ಜಾಸ್ತಿ ಹೆಚ್ಚು ಕಡಿಮೆ ತಾಣ್ತಾ ಇದ್ದೀನಿ. ಯಾವ್ದ್ಯಾವ್ದು ಕ್ವಾಂಟಿಟಿ ಎಷ್ಟು ಬೇಕು, ಯಾವ್ದ್ಯಾವ್ದು ಎಷ್ಟು ಬೇಡ ಅನ್ನೋದನ್ನು ನೋಡಿ ತಾಣ್ತಾ ಇದ್ದೀನಿ. ಹೆಸ್ರು ಕಾಳು ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಸ್ಕಿನ್ಗೆ. ಸ್ಕಿನ್ ಅಂತೂ ತುಂಬ ಶೈನ್ ಆಗಿ ಮಾಡುತ್ತೆ, ಮತ್ತು ಕೊಳೆ ಧೂಳು ಸತ್ತ ಜೀವಕೋಶಗಳನ್ನೆಲ್ಲ ತೆಗೆದು ಹಾಕ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಮೈಸೂರು ದಾಲ್ ಕೂಡ ನಿಮಗೆ ಗೊತ್ತು, ಮೈಸೂರು ದಾಲ್ ಬರೀ ಮೈಸೂರು ದಾಲಲ್ಲಿ ಮುಖ ತೊಳ್ಕೊಂಡ್ರೂ ಮುಖ ಫುಲ್ ಫ್ರೆಶ್ ಆಗುತ್ತೆ. ಮತ್ತು ಕಡಲೆಬೇಳೆ ಯೂಸ್ ಮಾಡಿದ್ದೀನಿ. ಕಡಲೆಬೇಳೆ ಕೂಡ ಅಷ್ಟೇ, ಕಡಲೆ ಹಿಟ್ಟಲ್ಲೇ ಮುಖ ತೊಳೀರಿ ಅಂತ ಹೇಳ್ತಾರೆ. ಮತ್ತು ಬಾದಾಮಿಯಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ವಯಸ್ಸಾಗುವಿಕೆಯನ್ನು ಕಡಿಮೆ ಮಾಡ್ತೈತೆ. ಬೇಗ ಬೇಗ ಸುಕ್ಕಾಗುತ್ತಲ್ಲ, ಸುಕ್ಕಾಗೋದನ್ನೆಲ್ಲ ತುಂಬ ಕಡಿಮೆ ಮಾಡ್ತೈತೆ. ಬಾರ್ಲಿ ಯೂಸ್ ಮಾಡೋದ್ರಿಂದ ಮೊಡವೆ ಹಾಗೆ ಗುರುತು ಕಲೆ, ಕಪ್ಪು ಕಲೆಗಳು ಏನಾದರೂ ಇದ್ದರೆ ಅವು ಬಾರ್ಲಿ ಯೂಸ್ ಮಾಡೋದ್ರಿಂದ ಅದ್ರ ಕಲೆ ಎಲ್ಲ ಹೋಗ್ತಾ ಬರ್ತವೆ. ಮತ್ತು ಮೆಂತ್ಯಕಾಳು ಹಾಕಿದ್ದೀನಿ, ಮತ್ತು ಓಟ್ಸ್ ಹಾಕಿದ್ದೀನಿ. ಓಟ್ಸಲ್ಲಿ ಕೂಡ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ನಾವು ಓಟ್ಸ್ ಯಾವಾಗಲೂ ಯೂಸೇ ಮಾಡೋದಿಲ್ಲ. ಓಟ್ಸ್ ಹೆಲ್ತ್ಗೆ ಎಷ್ಟು ಬೆನಿಫಿಟ್ಸ್ ಅಂತ ಕೊಡ್ತೀವಿ, ತಿನ್ನೋಕ್ಕೆ ಎಷ್ಟು ಒಳ್ಳೆಯದು ಅದೇ ಥರ ಮುಖಕ್ಕೆ ಕೂಡ ಅಷ್ಟೇ ಒಳ್ಳೆಯದು. ಮತ್ತು ಅಗಸೆ ಬೀಜದಲ್ಲಿ ಒಮೆಗಾ 3 ಇರೋದ್ರಿಂದ ನಿಜವಾಗೂ ಸ್ಕಿನ್ ಬೆನಿಫಿಟ್ಸ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಅಮರಂ ಹೂವು ಅಂತ ಹೇಳ್ತಾರಲ್ಲ, ಇದು ನಿಜವಾಗೂ ನಮ್ಮ ಕಡೆಗೆ ತಂಟೆ ಹೂವು ಅಂತ ಹೇಳ್ತೀವಿ ನಾವು. ಅದು ಎಷ್ಟು ನಿಮಗೆ ಗೊತ್ತಿದೆಯೋ ಇಲ್ಲೋ, ನಮ್ಮ ಕಡೆಗೆಲ್ಲ ಬಳಸೋದು. ಪ್ರತಿ ದೀಪಾವಳಿ ಹಬ್ಬದಾಗೆ ಮನೆ ಮುಂದೆ ಅದನ್ನು ತಂದು ರಂಗೋಲಿಗೆ ಹಾಕ್ತಾ ಇರ್ತಾರೆ. ಈ ದೀಪಾವಳಿ ಟೈಮಲ್ಲಿ ಅದನ್ನು ಭಾಳ ಹಳ್ಳಿ ಟೈಮಲ್ಲಿ ಹಳ್ಳಿಗೆಲ್ಲ ತುಂಬ ಉಪಯೋಗಿಸ್ತಾರೆ. ಅದು ಕೂಡ ಸ್ಕಿನ್ಗೆ ತುಂಬ ಒಳ್ಳೆಯದು ಅಂದರೆ ತುಂಬ ಒಳ್ಳೆಯದು. ಯಾಕಂದರೆ ಪಿಗ್ಮೆಂಟೇಷನ್ನು ಅಂತ ಹೇಳ್ತಾರಲ್ಲ, ಹೈಪರ್ ಪಿಗ್ಮೆಂಟೇಷನ್ನು, ಅದಕ್ಕಂತೂ ತುಂಬ ಅಂದರೆ ತುಂಬ ಯೂಸ್ಫುಲ್ಲಿ. ಭಾಳ ದಿನದ ಕಲೆ ಕೂಡ ಇದನ್ನು ಡೈಲಿ ಬೈ ಹಚ್ಕೊಳ್ತಾ ಬಂದರೆ ಪೂರ್ತಿ ಕ್ಲಿಯರ್ ಆಗೋ ಚಾನ್ಸಸ್ ಇರುತ್ತೆ.
ಅದಾದಮೇಲೆ
ಡ್ರೈ ಆಮ್ಲ ಹಾಕಿದ್ದೀನಿ, ಬೇವು ಹಾಕಿದ್ದೀನಿ, ಮತ್ತು ಲೆಮನ್ನು ಮತ್ತು ಆರೆಂಜು ಸಿಪ್ಪೆ ಡ್ರೈದು ಅದು ಹಾಕಿದ್ದೀನಿ. ಮತ್ತು ವೈಟ್ ಚಂದನ ಹಾಕ್ತಾಯಿದ್ದೀನಿ. ವೈಟ್ ಚಂದನ ಕೂಡ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ ಸ್ಕಿನ್ಗೆಲ್ಲ. ಇದೆಲ್ಲದೂ ನೀವು ಆನ್ಲೈನಲ್ಲಿ ಗೂಗಲಲ್ಲಿ ಹೊಡೆದು ನೋಡಿದರೆ ಗೊತ್ತಾಗುತ್ತೆ. ಮತ್ತು ಭದ್ರಮುಷ್ಟಿ ಅಂತ ಇದು ತಿನ್ನಲಿಕ್ಕೂ ಯೂಸ್ ಮಾಡ್ತಾರೆ, ಮತ್ತು ಸ್ಕಿನ್ನಿಗೆ ಕೂಡ ತುಂಬ ಒಳ್ಳೆಯದು ಭದ್ರಮುಷ್ಟಿ ಅಂತ, ಅದು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಆಯುರ್ವೇದಿಕ್ ಗುಣಗಳು ಜಾಸ್ತಿ ಇರೋದ್ರಿಂದ ಸೋಂಕುಗಳು ಚರ್ಮದಲ್ಲಿ ಎಂಥದ್ದೇ ಸೋಂಕು ಇದ್ದರೆ, ಚರ್ಮದ ಕಾಯಿಲೆಗಳು ಇದ್ರೂ ಅದಕ್ಕೆ ಜಾಸ್ತಿ ಯೂಸ್ ಮಾಡ್ತಾರೆ. ಹಾಗಾಗಿ ಇದು ಸ್ಕಿನ್ನಿಗೆ ಕೂಡ ತುಂಬ ಇಂಪಾರ್ಟೆಂಟು. ಮತ್ತು ಜಾಕಾಯಿ ಎಂಬುದು ಗೊತ್ತೇ ಇದೆ. ಜಾಕಾಯಿ ಹೈಪರ್ ಪಿಗ್ಮೆಂಟೇಷನ್, ಕಪ್ಪು ಕಲೆ ಇದ್ದರೆ ಅಲ್ಲಿ ಹಚ್ಕೊಂಡ್ರೆ ಡಾರ್ಕ್ ಸರ್ಕಲ್ಲು ಅದೆಲ್ಲ ನಿಜವಾಗ್ಲೂ ಕ್ಲಿಯರ್ ಆಗುತ್ತೆ. ದಾಸವಾಳ ಮತ್ತು ರೋಸ್ ಪೆಟಲ್ಸ್ ಇವೆಲ್ಲ ನಿಜವಾಗ್ಲೂ ಒಂದೊಂದೆಲ್ಲ ಆನ್ಲೈನಿಂದ ಒಳ್ಳೊಳ್ಳೆ ಒಳ್ಳೊಳ್ಳೆ ಶಾಪಿಗೆ ಒಳ್ಳೊಳ್ಳೆ ಕ್ವಾಲಿಟಿ 5 ಸ್ಟಾರ್ ಇರೋ ಅಂಥದ್ದನ್ನೇ ತರಿಸಿ ನಾನು ಹಾಕ್ತಾಯಿದ್ದೀನಿ. ಯಾಕಂದರೆ ಸ್ಕಿನ್ನು ನಮ್ಗೆ ಯಾವುದೇ ಆಗಲಿ ಸ್ಕಿನ್ನು ಹೇರ್ಸು ತುಂಬ ಇಂಪಾರ್ಟೆಂಟು. ಎಂತೆಂಥದ್ದು ತಂದು ಯೂಸ್ ಮಾಡಬಾರ್ದು. ನೋಡು ರೋಸ್ ಕೂಡ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇದನ್ನು ಕಾಫಿ ಮಾಡ್ಕೊಂಡು ಕುಡಿದ್ರೆ ತುಂಬ ಇರುತ್ತೆ. ರೋಸ್ ಟೀ ಎಲ್ಲ ಮಾಡ್ಕೊಂಡು ಕುಡಿದ್ರೆ ನೋಡು ಹನಿ ರೋಸ್ ಅಂತಲೇ ಸಿಗ್ತವೆ. ಅದನ್ನು ಆನ್ಲೈನಿಂದ ತರಿಸಿದ್ದೀನಿ. ತುಂಬ ಕಾಸ್ಟ್ಲಿ ಇದು, ಆದ್ರೂ ತಂದು ನಿಮಗೋಸ್ಕರ ನಮಗೋಸ್ಕರ ಹಾಕ್ತಾಯಿದ್ದೀನಿ. ಮತ್ತು ಲವಂಚ ಬೇರೂ ನೀವು ಚೆಕ್ ಮಾಡಿದರು ಅದರಲ್ಲೂ ರಿಸಲ್ಟು ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಯೂಸ್ಫುಲ್ ಆಗೋ ಅಂಥದ್ದೇ ನಾನು ಎಲ್ಲದೂ ಹಾಕಿದ್ದೀನಿ. ಕಸ್ತೂರಿ ಅರಶಿನ ಹಾಕಿಲ್ಲ ನಾನು, ಮಾಮೂಲು ಅರಶಿನ ಹಾಕಿದ್ದೀನಿ. ಅದು ಕೂಡ ತುಂಬ ಒಳ್ಳೆಯದು. ಒಬ್ಬೊಬ್ರಿಗೆ ಕಸ್ತೂರಿ ಅರಶಿನ ಆಗುತ್ತೆ, ಒಬ್ಬೊಬ್ರಿಗೆ ಆಗೋದಿಲ್ಲ, ಅದು ಸ್ಕಿನ್ ಇರಿಟೇಟ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕಸ್ತೂರಿ ಅರಶಿನ ಯೂಸ್ ಮಾಡಿಲ್ಲ. ಸ್ವಲ್ಪ ಮಟ್ಟಿಗೆ ಅರಶಿನ ಕೊಂಬು ಹಾಕಿದ್ದೀನಿ, ಮತ್ತು ಸ್ವಲ್ಪ ಅಕ್ಕಿ ಹಾಕಿದ್ದೀನಿ. ಅಕ್ಕಿ ಕೂಡ ಕೊರಿಯನ್ ಸ್ಕಿನ್ ಬರಲಿಕ್ಕೆ ಉಪಯೋಗ ಅಂತ ಹೇಳ್ತಾರಲ್ಲ, ಅದೇ ಥರ ಕೊರಿಯನ್ ಸ್ಕಿನ್ ಕೂಡ ಅಕ್ಕಿಯಿಂದಲೂ ಒಳ್ಳೆಯದು. ಅದಕ್ಕೋಸ್ಕರ ನೋಡಿ ಎಷ್ಟೊಂದು ಐಟಮ್ ಹಾಕಿದ್ದೀನಿ. ಇದು ಆದಮೇಲೆ ಮತ್ತೆ ಇದನ್ನು ಇದು ರಾ ಮೆಟೀರಿಯಲ್ ಥರ ತಂದು ಇದನ್ನು ಆಲ್ರೆಡಿ ನಾನು ಒಣಗಿಸಿ ಡ್ರೈ ಮಾಡಿ ಎತ್ತಿ ಇಟ್ಕೊಂಡಿದ್ದೀನಿ. ಒಂದೊಂದು ನಾನೇ ಮನೆಗೆ ಒಣಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಆನ್ಲೈನಿಂದ ತರಿಸಿದ್ದೀನಿ, ಒಂದು ಅಂಗಡಿಯೆಲ್ಲ ತರಿಸಿದ್ದೀನಿ. ಅದನ್ನೆಲ್ಲ ಈಗ ನಾನು ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಮಿಷಿನ್ಗೆ ಹೋಗಿ ಪೌಡರ್ ಹಾಕಿಸಿ ಬಂದಿದ್ದೀನಿ. ಏನಿಲ್ಲ ಅಂದರೆ ಒಂದು 3-4 ದಿನ ಮಿಷಿನ್ಗೆ ಅಡ್ಡಾಡಿ, ಯಾಕಂದರೆ ಮಿಷಿನು ಈ ಥರ ಪೌಡರ್ ಮಾಡಿಕೊಡೋದು ಸ್ವಲ್ಪ ಕಷ್ಟ ಇರುತ್ತೆ. ಅಂಗಡಿ ಆ ಮಿಷಿನ್ ಅಂಗಡಿಯಲ್ಲಿ ಮಾಡ್ಕೊಡಲ್ಲ ಅಂತಾರೆ, ಅದು ಸಪ್ರೇಟ್ ಇರಬೇಕು ಅಂತ ಹೇಳ್ತಾರೆ. ಹಂಗಾಗಿ ನಾನು ಚೆಕ್ ಮಾಡಿ ಮತ್ತು ಬೇರೆದ್ರೆಲ್ಲ ಹಾಕಿರೋ ಮತ್ತು ಸ್ಕಿನ್ಗೆ ಇದಾಗಬಾರ್ದು ಅನ್ನೋ ದೃಷ್ಟಿಯಿಂದ ಸಪ್ರೇಟ್ ಹಾಕ್ಸ್ಕೊಂಡು ಬಂದೆ. ಇದರಲ್ಲಿ ನಾನು ಎರಡು ಭಾಗ ಮಾಡಿದೆ. ಬೇಳೆ ಐಟಮ್ ಎಲ್ಲ ಮಿಷಿನಲ್ಲಿ ಹಾಕ್ಸಿ ಬಂದೆ, ಮತ್ತು ಹೂವು ಬೇವು ಅದೆಲ್ಲ ಇದೆಯಲ್ಲ ಅದು ಅಂಗಡಿ ಮಿಷಿನಲ್ಲಿ ಹಾಕಲ್ಲ ಅಂತ ಮತ್ತು ನಾನು ಮನೆಗೆ ಮಿಕ್ಸಿಯಲ್ಲಿ ಡ್ರೈ ಪೌಡ್ರ್ ಮಾಡಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಮುಲ್ತಾನ್ ಮಟ್ಟಿ ಕೂಡ ಸೇರಿಸ್ತಾ ಇದ್ದೀನಿ. ಮುಲ್ತಾನ್ ಮಟ್ಟಿ ಕೂಡ ಅದು ಒಂದು ½ kg ಅಷ್ಟು ತಂದು ಸೇರಿಸ್ತಾ ಇದ್ದೀನಿ. ಮಂಜಿಷ್ಟ ಪುಡಿ ಅಂತ, ಮಂಜಿಷ್ಟ ಪೌಡ್ರು ಕೂಡ ತುಂಬ ಸ್ಕಿನ್ ಬೆನಿಫಿಟ್ಸ್ ಜಾಸ್ತಿ ಇದೆ. ಇದು ದೇಹದಲ್ಲಿರುವ ರಕ್ತವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ರಕ್ತದಲ್ಲಿರುವ ವಿಷಕಾರಿ ಅಂಶವನ್ನು ಹೊರಗಾಕಿ ಚರ್ಮ ಬ್ರೈಟ್ ಆಗಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಮೊಡವೆ, ಗುಳ್ಳೆ ಅಂಥದ್ದು ಎಂಥದ್ದೇ ಸ್ಕಿನ್ ಸಮಸ್ಯೆ ಇದ್ರೂ ಅದು ಕ್ಲಿಯರ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಈಗ ನಾನು ಇದನ್ನು ಹೇಗೆ ಮಾಡಿದ್ದೀನಿ, ಹೇಗೆ ಮಾಡಿದೆ, ಹೇಗೆ ತಯಾರಿಸಿದೆ ಅಂತ ನಾನು ಪ್ರತಿಯೊಂದೂ ನಿಮ್ಮ ಎದುರಿಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಯಾವ್ದ್ಯಾವ್ದು ಹಾಕಿದ್ದೀನಿ, ಯಾವ್ದ್ಯಾವ್ದು ಇಲ್ಲ ಅನ್ನೋದನ್ನು ಪ್ರತಿಯೊಂದು ತೋರಿಸಿದ್ದೀನಿ. ನಿಜವಾಗ್ಲೂ ಎಲ್ಲ ಸ್ಕಿನ್ ಬೆನಿಫಿಟ್ಸ್ ಜಾಸ್ತಿ ಇರೋಂಥದ್ದೇ. ಈ ಸ್ಕಿನ್ ಬೆನಿಫಿಟ್ಸ್ ಇಲ್ಲದ ಯಾವುದೂ ಹಾಕಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರೋದೆ. ತುಂಬ ಕಾಸ್ಟ್ಲಿ ಐಟಮ್ ಹಾಕಿದ್ದೀನಿ, ತುಂಬ ಒಳ್ಳೆಯ ಐಟಮ್ ಹಾಕಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತೈತೆ. ನಿಜವಾಗ್ಲೂ ಒಂದೇ ಒಂದು ಸರಿ ಯೂಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ, ಚರ್ಮ ನಿಜವಾಗ್ಲೂ ಬ್ರೈಟ್ ಆಗ್ತೈತೆ. ನೀವು ಡೇ ಬೈ ಡೇ ಬೈ ಹಚ್ಚುತ್ತಾ ಇದ್ದರೆ ಒಂದು ಪ್ಯಾಕ್ ಖಾಲಿ ಆಗೋದ್ರೊಳಗೆ ನಿಮ್ಮ ಚರ್ಮ ನೀವು ಕರ್ರಗಿದ್ದರೂ ಬೆಳ್ಳಗಾಗೋಕ್ಕೆ ಚಾನ್ಸಸ್ ಇರುತ್ತೆ. ಮೊಡವೆ, ಎಂತಹ ಮೊಡವೆ, ಎಷ್ಟೋ ಸರಿ ಮೊಡವೆ ಕಲೆಗಳು ಇರ್ತವೆ, ಮೊಡವೆ ಆಗಿ ಮೊಡವೆ ಕಲೆ ಹಂಗೆ ಉಳಿದಿರ್ತವೆ, ಅವು ಹೋಗೋದೇ ಇಲ್ಲ. ಆ ಮೊಡವೆ ಕಲೆ ಕೂಡ ಡೇ ಬೈ ಡೇ ಕಡಿಮೆ ಆಗ್ತಾ ಬರ್ತೈತೆ. ಟ್ಯಾನ್ ಆಗಿರೋದನ್ನು ತುಂಬ, ಈಗ ಟ್ಯಾನ್ಗೆಲ್ಲ ನೀವು ಸನ್ಸ್ಕ್ರೀನ್ ಎಲ್ಲ ಅಪ್ಲೈ ಮಾಡೇ ಮಾಡ್ತೀರ, ಸನ್ಸ್ಕ್ರೀನ್ ಅಪ್ಲೈ ಮಾಡೋದೇ ಬೇಡ, ಈ ಟ್ಯಾನ್ ಎಲ್ಲ ಕಡಿಮೆ ಆಗ್ತೈತೆ. ಮತ್ತು ಪಿಗ್ಮೆಂಟೇಷನ್, ಹೈಪರ್ ಪಿಗ್ಮೆಂಟೇಷನ್ ಅಂತ ಇರುತ್ತೆ, ತುಂಬ ವರ್ಷ ಕಾಲ ಹಾಗೆ ಕುಂತ್ಕೊಂಡಿರುತ್ತೆ, ಅದು ಹೋಗೋದೇ ಇಲ್ಲ, ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಡಾರ್ಕ್ ಸರ್ಕಲ್ಲು ನಿಜವಾಗೂ ತುಂಬ ಕಣ್ಣಿನ ಕೆಳಗೆ ಸುತ್ತಮುತ್ತ ಡಾರ್ಕ್ ಸರ್ಕಲ್ ಇರುತ್ತೆ, ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಒಳೆ ಸ್ಕಿನ್ನು ಬ್ರೈಟ್ ಆಗ್ತೈತೆ, ಒಳೆ ಒಂಥರ ಸಾಫ್ಟ್ ಆಗ್ತೈತೆ, ಸ್ಕಿನ್ ಸಿಲ್ಕಿ ಥರ. ನಿಜವಾಗ್ಲೂ ಇದು ಹಚ್ಕೊಂಡು ಮುಖ ತೊಳ್ಕೊಂಡು ವಾಶ್ ಮಾಡ್ಕೊಂಡು ಬಂದ್ವಿ ಅಂದರೆ ಒಂಥರ ಸ್ಕಿನ್ ಮೇಲೆ ಕೈ ಇಟ್ಟರೆ ಜಾರುತ್ತೆ ಅಂತಾರಲ್ಲ, ಅಷ್ಟು ಸಾಫ್ಟ್ ಆಗುತ್ತೆ. ನಿಜವಾಗ್ಲೂ ಒಂದೇ ಒಂದು ಸರಿ ಯೂಸ್ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತೈತೆ, ತುಂಬ ಪಕ್ಕ ರಿಸಲ್ಟ್. ಯಾಕಂದರೆ ಫಸ್ಟ್ ಟೈಮ್ ಮಾಡಿರೋದು ರಿಸಲ್ಟ್ ಚೆನ್ನಾಗಿ ಬರಬೇಕು ಅನ್ನೋದು ಒಂದೇ ಒಂದು ಥಾಟಿಂದ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ರಿಸಲ್ಟ್ ಚೆನ್ನಾಗಿ ಬಂತು, ಚೆನ್ನಾಗಿ ಆಯಿತು ಅಂದರೆ ಮಾತ್ರ ಅದು ನೀವು ನೆಕ್ಸ್ಟ್ ಟೈಮ್ ನೀವು ತಗೊಳ್ತೀರಾ, ಇಲ್ಲ ಅಂದರೆ ನೀವು ಯಾರೂ ತಗೊಳೋದಿಲ್ಲ. ಅದಕ್ಕೋಸ್ಕರ ರಿಸಲ್ಟ್ ಚೆನ್ನಾಗಿ ಬರಲಿ ಅನ್ನೋ ದೃಷ್ಟಿಯಿಂದ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಫಸ್ಟ್ ಯಾರು ಆರ್ಡ್ರು ಮಾಡ್ತೀರೋ ಅವ್ರಿಗೆಲ್ಲ ಫ್ರೀಯಾಗಿ ಕೇವಲ ಒಂದೇ ಒಂದು ರೂಪಾಯಿಗೆ ನಿಮಗೆ ಇದನ್ನು ಆರ್ಡ್ರು ನಾನು ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ತೀನಿ. ಬೇಗ ಬೇಗ ಆರ್ಡ್ರು ಮಾಡಿ, ಬೇಗ ಬೇಗ ತಗೊಳ್ಲಿಕ್ಕೆ ಶುರು ಮಾಡಿ. ಇದರಲ್ಲಿ ಏನೇನು ಹಾಕಿದ್ದೀನಿ ಅನ್ನೋದನ್ನು ಪ್ರತಿಯೊಂದು ನಾನು ವೀಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಇನ್ನೂ ಅಷ್ಟು ವಿಡಿಯೋ ಹಾಕ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.